ರಾಜರತ್ನಾಕರ ಯಾಕೆ ಈ ಟೈಟ್ಲು?
ಹಾಂ, ಟೈಟ್ಲು ಸಿನಿಮಾ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ಒಂದು ಹಿಂಟ್ ಏನಂದರೆ, ಸಿನಿಮಾದಲ್ಲಿ ಪಾತ್ರ ಏನು ಹೀರೋ ಪಾತ್ರ ಇದೆ, ಅದ್ರ ಹೆಸರು ರಾಜ ಅಂತ. ರಾಜ ರತ್ನಾಕರ ಯಾಕೆ ಅಂತ ನೀವು ಸಿನಿಮಾ ನೋಡಿದ್ರೆ ಗೊತ್ತಾಗುತ್ತೆ ಸರ್.
ಆಯ್ಕೊಂಡಂಥ ಹಿಂದಿನ ಸಿನಿಮಾ ತಕ್ಸ್ ಆಫ್ ರಾಮಗಡ ಅಂತ ಏನೋ ಇತ್ತಲ್ಲ, ಕರೆಕ್ಟ್ ಅಲ್ಲ?
ಹ್ಞೂ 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 ಹ್ಞೂ
ಆ ಚಿತ್ರಕ್ಕೂ ಈ ಚಿತ್ರದ ಪಾತ್ರಕ್ಕೂ ತುಂಬ ವಿಭಿನ್ನ ಅಂತ ಅನ್ಸುತ್ತೆ.
ಹೌದು ಹೌದು ಹೌದು.
ಇದರಲ್ಲಿ ಏನು ನೀವು ವಿಭಿನ್ನವಾಗಿ ಮಾಡಿದ್ದೀರಿ?
ವಿಭಿನ್ನ ಅಂದರೆ ಪಾತ್ರನೇ ತುಂಬ ಡ್ರಾಸ್ಟಿಕ್ ಚೇಂಜ್ ಇದೆ ಸರ್.
ಹ್ಞೂ
ನಿಮಗೆ ತಕ್ಸ ಫ್ರಾಮ್ಗಡ ಒಂದು ಸೆಟಲ್ಡ್ ಆಗಿ ಆ್ಯಕ್ಟ್ ಮಾಡಬೇಕಾಗಿತ್ತು.
ಓಕೆ.
ಆಮೇಲೆ ಅದು ಉತ್ತರ ಕರ್ನಾಟಕ ಭಾಗದಲ್ಲಿ ಲೊಕೇಟ್ ಆಗಿದ್ದಂಥದ್ದು.
ಹ್ಞೂ
ಇದು ಪಕ್ಕಾ ಬೆಂಗಳೂರು ನೇಟಿವಿಟಿ, ಬೇಜವಾಬ್ದಾರಿ ಇರೋವಂಥವನು.
ಓಕೆ.
ಆಮೇಲೆ ಈ ಏನು ಜೀವನದ ಬಗ್ಗೆ ಸೀರಿಯಸ್ನೆಸ್ ಇಲ್ದಿರೋ ಓಡಾಡ್ತಿರೋ ಹುಡುಗರು ಇರ್ತಾರಲ್ವ, ಈ ಲಗ್ಗೆರೆ, ಸುಂಕದಕಟ್ಟೆ, ಆಮೇಲೆ ಈ ಕಾಮಾಕ್ಷಿಪಾಳ್ಯ, ಈ ಸರೌಂಡಿಂಗ್ಸಲ್ಲಿ ಯಾರು ಇರ್ತಾರೋ ಆ ಥರ ಹುಡುಗರ ಜೀವನ ಆಧಾರಿತವಾಗಿ ಮಾಡಿರೋವಂಥದ್ದು ಸಿನಿಮಾ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆ ಥರ ಪಾತ್ರ. ರಾಮ್ಗಡ ಬಂದು ಅದು ಬೇರೆ ಜಾನರು, ಬಟ್ ಇದು ಡೈಲಿ ಲೈಫಲ್ಲಿ ನಡೆಯುವಂಥದ್ದು, ಡೈಲಿ ಲೈಫಲ್ಲಿ ಇರುವಂಥ ಪಾತ್ರಗಳನ್ನ ನಾವು ಪ್ಲೇ ಮಾಡಿರೋದ್ರಿಂದ ತುಂಬ ಜನಕ್ಕೆ ಹತ್ರ ಆಗುತ್ತೆ ಸರ್.
ಈ ಸಿನಿಮಾದಲ್ಲಿ ಈ ಪಾತ್ರನ ಮಾಡಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು
ಕತೆ ನಾನು ಹುಡುಕ್ತಾ ಇದ್ದಿದ್ದೆ ಇಂಥ ಕತೆನ ಆ್ಯಕ್ಚುಯಲ್ ಆಗಿ ಹೇಳ್ಬೇಕಂದ್ರೆ. ನೆಕ್ಸ್ಟ್ ಏನು ಮಾಡಬೇಕು ಅಂತ ಇದ್ದಾಗ ಈ ಥರನೇ ಬೆಂಗಳೂರು ನೇಟಿವಿಟಿ ಇರುವಂಥ ಕತೆನ, ಆಮೇಲೆ ಪಾತ್ರ ತುಂಬ ಸ್ಟ್ರಾಂಗ್ ಆಗಿರುವಂಥ ಪಾತ್ರನ ಮಾಡಬೇಕಾಗಿತ್ತು ಅನ್ನೋದು ನನ್ನ ಥಾಟಲ್ಲಿತ್ತು. ಸೊ ಅದೇ ಥರ ಪಾತ್ರ ಆಗಲಿ ಕಥೆ ಆಗಲಿ ಬಂದಿದ್ರಿಂದ ಮೇಜರಾಗಿ ಕತೆ ತುಂಬ ಚೆನ್ನಾಗಿತ್ತು. ಈ ಕತೆನ ಬಿಟ್ಕೊಡಕ್ಕೆ ನನಗೆ ಇಷ್ಟ ಇರಲಿಲ್ಲ. ಆಮೇಲೆ ಪಾತ್ರನೂ ನಾನು ನೋಡಿ ಬೆಳೆದಿರುವಂಥ ಪಾತ್ರಗಳು, ಈ ಥರ ಪಾತ್ರಗಳನ್ನ ಸುಮಾರು ನೋಡ್ಬಿಟ್ಟಿದ್ದೀನಿ. ಮತ್ತು ಆ ಪಾತ್ರಗಳು ಡೈಲಿ ನಾನು ನೋಡ್ತಾನೆ ಇರ್ತೀನಿ. ಸೊ ಈ ಥರ ಪಾತ್ರಗಳನ್ನ ಪ್ಲೇ ಮಾಡೋದು ನಮಗೆ ಸ್ವಲ್ಪ ಈಸಿನೇ, ಯಾಕಂದರೆ ನನಗೆ ಅನುಭವ ಇರೋದ್ರಿಂದ, ಅಂದರೆ ಅಂಥವ್ರನ್ನ ನೋಡಿ ಅನುಭವ ಇರೋದ್ರಿಂದ. ಸೊ ಈ ಪಾತ್ರದ ವಿಶೇಷತೆ ಈ ಥರ ಇರುತ್ತೆ ಸರ್.
ಸರ್? ಓಕೆ, ಈಗ ಆಲ್ರೆಡಿ ಸಿನಿಮಾ ಇನ್ನೇನು ಕೆಲವೇ ದಿನಗಳಲ್ಲಿ ರಿಲೀಸ್ ಆಗ್ತಾ ಇದೆ.
27ಕ್ಕೆ ರಿಲೀಸ್ ಆಗುತ್ತೆ. ಹ್ಞೂ
ಎದೆ ಡಬ ಡಬ ಅಂತ ಇದೆಯಾ?
ಇಲ್ಲ ಸರ್, ಆ ಥರ ಏನಿಲ್ಲ. ತುಂಬ ವರ್ಷಗಳಿಂದ ಜರ್ನಿ ಇರೋದ್ರಿಂದ ಈಗೇನು ಅನಿಸ್ತಾ ಇಲ್ಲ.
ಹ್ಞೂ
ರಿಲೀಸ್ ಫಸ್ಟ್ ಶೋ ನಡಿಬೇಕಾದ್ರೆ ಏನಾಗುತ್ತೋ ಗೊತ್ತಿಲ್ಲ. ಯಾಕಂದರೆ ನಾವು ಆ ಒಂದು ಸ್ಟೇಜ್ ನೀವೇನು ಹೇಳ್ತೀರಾ, ಎದೆ ಡಬ ಡಬ ಅಂತ ಇದೆಯಾ ಅಂತ ಕೇಳಿದ್ರಲ್ಲ, ಎದೆ ಹೊಡ್ಕೊಳ್ಳೋ ಅಂತ ಸಿಚುಯೇಷನ್ನ ಕ್ರಾಸ್ ಮಾಡಿದೀವಿ. ಯಾಕಂದರೆ ನಾವು ಆಲ್ರೆಡಿ 3 ಶೋ ಮಾಡಿಬಿಟ್ಟಿದ್ದೀವಿ.
ಓಕೆ.
3 ಶೋ ಯಾವ ಥರ ಅಂದರೆ, ಒರಿಜಿನಲ್ ಜನಕ್ಕೆ ಒಂದು ನಾವು ಟೆಕ್ನಿಕಲ್ ಶೋ ಮಾಡ್ಕೊಂಡಿದ್ವಿ, ನಮ್ಮ ಪ್ರೈವೇಟ್ ಶೋ ಅಂತ ನಮ್ಮ ಟೀಮ್ ನೋಡಿದ್ವಿ, ಅದು ಬಿಡಿ. ಅದಾದಮೇಲೆ ಒಂದು ಕಾಲೇಜಲ್ಲಿ ಒರಿಜಿನಲ್ ಕಾಲೇಜ್ ಹುಡುಗರಿಗೆ ನಾವು ಯಾರಂತ ಅವ್ರಿಗೆ ಗೊತ್ತಿಲ್ಲ, ಅವ್ರು ಯಾರಂತ ನಮ್ಗೆ ಗೊತ್ತಿಲ್ಲ, ಅಲ್ಲೋಗಿ ಶೋ ಮಾಡಿದ್ವಿ. ಅಲ್ಲೆಲ್ಲರೂ ತುಂಬ ಮೆಚ್ಕೊಂಡ್ರು, ಕಣ್ಣಲ್ಲಿ ನೀರು ಹಾಕಿದ್ರು. ಅದಾದ್ಮೇಲೆ ತಾಯಂದ್ರ ಶೋ ಅಂತ ಮಾಡಿದ್ವಿ. ಯಾರು ಪೌರ ಕಾರ್ಮಿಕರು, ಗಾರ್ಮೆಂಟ್ಸ್ ಕೆಲಸ ಮಾಡೋ ಹೆಣ್ಮಕ್ಳುಗಳು, ಬೀದಿ ಬದಿ ವ್ಯಾಪಾರ ಮಾಡೋ ಹೆಣ್ಮಕ್ಳುಗಳು. ಸೊ ಇಂಥವ್ರನ್ನೆಲ್ಲ ಕೂರ್ಸಿ ಶೋ ಮಾಡಿದಾಗ ಅಲ್ಲಿ ಬಂದಿದ್ದ ರೆಸ್ಪಾನ್ಸು, ಅವತ್ತೆಲ್ಲ ಭಯ ಆಗ್ತಿತ್ತು ಬಿಡಿ, ಅಲ್ಲಿ ಬಂದಿದ್ದ ರೆಸ್ಪಾನ್ಸ್ ನೋಡಿ ಈಗ ಭಯ ಅನ್ನೋದು ಹೊರಟೋಗಿದೆ.
ಹ್ಞೂ
ಬಟ್ ಈ ಕರ್ನಾಟಕದ ಜನತೆ ಮುಂದೆ ಬರ್ಬೇಕಾದ್ರೆ ಸಣ್ಣ ಭಯ ಇರ್ಬೋದೇನೋ, ಈಗ ಸದ್ಯಕ್ಕಿಲ್ಲ. ಅವತ್ತೇನಾಗುತ್ತೋ ನೋಡ್ಬೇಕು ಸರ್.
ಭಯ ಹೋಗಿ ಕಾನ್ಫಿಡೆನ್ಸ್ ಬಂದಿದೆ ಅಂತೀರಾ?
ಕಾನ್ಫಿಡೆನ್ಸ್ ಬಂದಿದೆ, ಹೌದು ಸರ್.
ಓಕೆ.